ರಾಮಚಂದ್ರ ಮಮ ಬಂಧು, ರಾಮಚಂದ್ರ ದಯ ಸಿಂಧು. ಆಚೆ ಮನೆಯ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಎಲ್ಲೋ ಸ್ವಲ್ಪ ತಿಂತಾರಷ್ಟೇ ಉಪ್ಪಿಟ್ಟು ಅವಲಕ್ಕಿ ಪಾಯಸ. ಶ್ರೀರಾಮನ ಭಜನೆನೇ ಇರಲಿ ಅಲ್ವೇ? ಯಾಕೆಂದ್ರೆ ನಮ್ಮ ಸಹಮತದಲ್ಲಿ ರಾಮನ ಒಂದು ಕೈಂಕರ್ಯ ನಡೀತಾ ಇದೆ ನಾರಾಯಣಾಚಾರ್ಯ ಅವರಿಂದ. ಆದ್ರಿಂದ ನಾನೊಂದು ಭಜನೆ ಹೇಳ್ಕೊಡ್ತೀನಿ. ಬರೀ ಎಂಟೇ ಎಂಟು ಲೈನು, ಜಾಸ್ತಿ ಇಲ್ಲ. ಅದಾದ್ಮೇಲೆ ಒಂದು ಹಾಸ್ಯಗೀತೆ ಹೇಳ್ತೀನಿ. ರಾಮ್ ರಿಪೀಟ್ ಮಾಡ್ಬೋದು, ನಾನು ಹೇಳ್ತೀನಿ, ಅದನ್ನು ರಿಪೀಟ್ ಮಾಡಿ. ರಾಮಚಂದ್ರ ರಘುವೀರ, ರಾಮಚಂದ್ರ ರಣಧೀರ,
ರಾಮಚಂದ್ರ ರಘುವೀರ, ರಾಮಚಂದ್ರ ರಣಧೀರ,
ರಾಮಚಂದ್ರ ರಘುನಾಥ, ರಾಮಚಂದ್ರ ಜಗನ್ನಾಥ,
ರಾಮಚಂದ್ರ ರಘುನಾಥ, ರಾಮಚಂದ್ರ ಜಗನ್ನಾಥ,
ರಾಮಚಂದ್ರ ರಘುರಾಮ, ರಾಮಚಂದ್ರ ಪರಂಧಾಮ,
ರಾಮಚಂದ್ರ ರಘುರಾಮ, ರಾಮಚಂದ್ರ ಪರಂಧಾಮ,
ರಾಮಚಂದ್ರ ಮಮ ಬಂಧು, ರಾಮಚಂದ್ರ ದಯ ಸಿಂಧು,
ರಾಮಚಂದ್ರ ಮಮ ಬಂಧು, ರಾಮಚಂದ್ರ ದಯ ಸಿಂಧು, ರಾಮಚಂದ್ರ ರಘುವೀರ, ರಾಮಚಂದ್ರ ರಣಧೀರ, ರಾಮಚಂದ್ರ ರಘುವೀರ, ರಾಮಚಂದ್ರ ರಣಧೀರ, ರಾಮಚಂದ್ರ ರಘುನಾಥ,
ರಾಮಚಂದ್ರ ಜಗನ್ನಾಥ,
ರಾಮಚಂದ್ರ ರಘುನಾಥ, ರಾಮಚಂದ್ರ ಜಗನ್ನಾಥ, ರಾಮಚಂದ್ರ ರಘುರಾಮ, ರಾಮಚಂದ್ರ ಪರಂಧಾಮ, ರಾಮಚಂದ್ರ ರಘುರಾಮ, ರಾಮಚಂದ್ರ ಪರಂಧಾಮ,
ರಾಮಚಂದ್ರ ಮಮ ಬಂಧು, ರಾಮಚಂದ್ರ ದಯ ಸಿಂಧು,
ರಾಮಚಂದ್ರ ಮಮ ಬಂಧು, ರಾಮಚಂದ್ರ ದಯ ಸಿಂಧು.
ಈಗ ಒಂದು ಹಾಸ್ಯಗೀತೆ.
ಆಚೆ ಮನೆಯ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಎಲ್ಲೋ ಸ್ವಲ್ಪ ತಿಂತಾರಷ್ಟೇ ಉಪ್ಪಿಟ್ಟು ಅವಲಕ್ಕಿ ಪಾಯಸ. ಆಚೆ ಮನೆಯ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಎಲ್ಲೋ ಸ್ವಲ್ಪ ತಿಂತಾರಷ್ಟೇ ಉಪ್ಪಿಟ್ಟು ಅವಲಕ್ಕಿ ಪಾಯಸ. ಮೂರು ನಾಲ್ಕು ಬಾಳೆಹಣ್ಣು ಸ್ವಲ್ಪ ಚಕ್ಕುಲಿ ಕೋಡು ಬಳೆ, ಗಂಟೆಗೆ ಎರಡೇ ಎರಡು ಸೀಬೆಹಣ್ಣು ಆಗಾಗ ಒಂದೊಂದು ಕಿತ್ತಲೆ. ಮೂರ್ಕು ನಾಲ್ಕು ಬಾಳೆಹಣ್ಣು ಸ್ವಲ್ಪ ಚಕ್ಕುಲಿ ಕೋಡು ಬಳೆ, ಗಂಟೆಗೆ ಎರಡೇ ಎರಡು ಸೀಬೆಹಣ್ಣು ಆಗಾಗ ಒಂದೊಂದು ಕಿತ್ತಲೆ. ಆಚೆ ಮನೆಯ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಎಲ್ಲೋ ಸ್ವಲ್ಪ ತಿಂತಾರಷ್ಟೇ ಉಪ್ಪಿಟ್ಟು ಅವಲಕ್ಕಿ ಪಾಯಸ. ಮಧ್ಯಾಹ್ನ ಒಂದು ರವೆ ಉಂಡೆ ಹುರುಳಿ ಕಾಳಿನ ಉಸಲಿ, ಎಲ್ಲೋ ಸ್ವಲ್ಪ ರುಚಿಗೆ ಸಂಡಿಗೆ ಐದೋ ಆರೋ ಇಡ್ಲಿ. ಮಧ್ಯಾಹ್ನ ಒಂದು ರವೆ ಉಂಡೆ ಹುರುಳಿ ಕಾಳಿನ ಉಸಲಿ, ಎಲ್ಲೋ ಸ್ವಲ್ಪ ರುಚಿಗೆ ಸಂಡಿಗೆ ಐದೋ ಆರೋ ಇಡ್ಲಿ. ಆಚೆ ಮನೆಯ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಎಲ್ಲೋ ಸ್ವಲ್ಪ ತಿಂತಾರಷ್ಟೇ ಉಪ್ಪಿಟ್ಟು ಅವಲಕ್ಕಿ ಪಾಯಸ. ರಾತ್ರಿ ಪಾಪ ಉಪ್ಪಿಟ್ಟೆ ಗತಿ ಒಂದು ಲೋಟ ತುಂಬ ಹಾಲು, ಪಕ್ಕದ ಮನೆಯ ರಾಮೇಗೌಡರ ಸೀಮೆ ಹಸುವಿನ ಹಾಲು. ರಾತ್ರಿ ಪಾಪ ಉಪ್ಪಿಟ್ಟೆ ಗತಿ ಒಂದು ಲೋಟ ತುಂಬ ಹಾಲು, ಪಕ್ಕದ ಮನೆಯ ರಾಮೇಗೌಡರ ಸೀಮೆ ಹಸುವಿನ ಹಾಲು. ಆಚೆ ಮನೆಯ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಎಲ್ಲೋ ಸ್ವಲ್ಪ ತಿಂತಾರಷ್ಟೇ ಉಪ್ಪಿಟ್ಟು ಅವಲಕ್ಕಿ ಪಾಯಸ. ಆಚೆ ಮನೆಯ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಎಲ್ಲೋ ಸ್ವಲ್ಪ ತಿಂತಾರಷ್ಟೇ ಉಪ್ಪಿಟ್ಟು ಅವಲಕ್ಕಿ ಪಾಯಸ, ಉಪ್ಪಿಟ್ಟು ಅವಲಕ್ಕಿ ಪಾಯಸ, ಉಪ್ಪಿಟ್ಟು ಅವಲಕ್ಕಿ ಪಾಯಸ. ಧನ್ಯವಾದಗಳು.